ಇಲ್ಲಿ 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 ಬಾ.
ನೋಡಿ, ಕಾರ್ ಸರ್ವಿಸ್ ನಡೀತಾ ಇದೆ.
ನೂರು ರೂಪಾಯಿ.
ನೂರು ರೂಪಾಯಿ ಒಂದು ಒಂದು ಕಾರಿಗೆ ಬರೀ ನೂರು ರೂಪಾಯಿ.
ದೀಪಾವಳಿ
ದೀಪಾವಳಿ ಸ್ಪೆಷಲ್.
ದೀಪಾವಳಿ ಡಿಸ್ಕೌಂಟ್.
ನೋಡಿ, ಸೋಪ್ ನೀರಲ್ಲೇ ಕಾರನ್ನು ಮುಳುಗಿಸ್ಬಿಟ್ಟಿದ್ದಾರೆ. ಕಾರೇ ಕಾಣ್ತಾ ಇಲ್ಲ. ಕೆಂಪು ಕಾರು ವೈಟ್ ಆಗಿದೆ. ಕಾರ್ ಜೊತೆಗೆ ನೆಲನೂ ವೈಟ್ ಮಾಡಿದ್ದಾರೆ. ನಾ ಹೋದ್ರು ಜಾರ್ಕ ಬೀಳ್ಬೇಕೀಗಿಲ್ಲಿ.
ನನ್ನ ವೈಟ್ ಮಾಡ್ತಾರೆ, ನನ್ನ ವೈಟ್ ಮಾಡ್ತಾರೆ.
ಹಾ.
ಇಲ್ಲಿ ನೋಡಿ ಇಲ್ಲಿ.
ಹಾ, ಅದೇ ನನ್ನ ವೈಟ್ ಮಾಡ್ತಾರೆ.
ನೋಡು ಮಗ.
ಕಾರ್ ತೊಳಿ ಹೇಳುದು ನನ್ನಲ್ಲ.
ಕಾರ್ ತೊಳಿ ಅಂದ್ರೆ ಮಗನೇ ತೊಳೆದಿದ್ದಾರೆ ಇವರು.
ಬರೀ ಕೈ ನೋಡ್ಬೇಡಿ ಅಪ್ಪಯ್ಯ, ಬಟ್ಟೆ ತಗೊಳ್ಳಿ.
ಕೈ ಚುಕ್ಕ.
ಈ ಸರ್ವಿಸ್ ಸೆಂಟರ್ ಓಪನ್ ಆಗೋದು ಮತ್ತು ಮುಂದಿನ ವರ್ಷನೇ ಇನ್ನು. ಇವತ್ತು ಮಾತ್ರ ಆಫರು, ಇನ್ನು ಮುಂದಿನ ವರ್ಷ ದೀಪಾವಳಿಗೆ ಓಪನ್ ಆಗೋದಿಲ್ಲ. ಇನ್ನು ಒಂದು ಬೈಕು, ಒಂದು ಸ್ಕೂಟಿ, ಒಂದು ಸ್ಪ್ಲೆಂಡರ್ ಬಾಕಿ ಇದೆ. ಸ್ಪ್ಲೆಂಡರ್ ಆಗೋಯ್ತಾ? ಸ್ಪ್ಲೆಂಡರ್ ಚಕ ಚಕ ಅಂತಿದೆ.
ಏನ್ ಈಗ ರೀಲ್ಸ್ ಎಲ್ಲ ಮಾಡಾಕೊಳ.
ಹಾಕ್
ನೀನು ಹೊಡ್ದವ ಸರಿ.
ದೀಪಾವಳಿ ಹಬ್ಬ ಜೋರಾಗಿ ತಯಾರಿ.
ಹಾ, ನೋಡಿ ಇಲ್ಲಿ.
ಯಾರಾದರೂ ಕಾರ್ ಸರ್ವಿಸಿಗೆ ಕೊಡೋದಾ ತಂದು ಕೊಡಿ. ಎರಡೆರಡು ಜನ ಸರ್ವಿಸರ್ ಇದ್ದಾರೆ ಇಲ್ಲಿ.
ಲೋಕ್ ಮುರಿದು ಮುರಿದು ಕೈ.
ನೋಡಿಯ ದಮ್ಮ
ನಮ್ಮನೆ ಪಾಪುದು ಕೌಶಿಕ್ ಹೆಗಡ್ರ ಗಾಡಿ ಸ್ನಾನ ಮಾಡ್ತಾ ಇದ್ದಾರೆ.
ಅವಾಗ
ಫುಲ್ ಗಾಡಿ ಜಗಮಗ. ಏ ಪಡಿ ಮಗನ ಗಾಡಿ, ಅಮ್ಮನ ಗಾಡಿ ಸ್ನಾನ ನಡೀತಾ ಇದೆ ಇವತ್ತು.
ಮುಂಬದಿ ಬಂಪರ್ದು ಒಂದು ಲಾಕ್ ಓಪನ್ ಆಗಿ.
ಹಬ್ಬದ ತಯಾರಿ, ದೀಪಾವಳಿ ಹಬ್ಬದ ತಯಾರಿ. ಅಕ್ಕನ ಮನೆಯಲ್ಲಿ ಕಡುಬು, ಮೊಗೆಕಾಯಿ ಕಡುಬು.
ಇದನ್ನು ಬೇಗ ಬೇಗ ತುಂಬಿ ಬೇಗ ಬೇಗ ಇಡಬೇಕು, ಇಲ್ಲಾಂದರೆ ನೀರು ಬಿಟ್ಬಿಡುತ್ತೆ. ಈ ಥರ ಅಟ್ಟಲ್ಲಿ ಫುಲ್ಲಾಗಿಡಬೇಕು. ಸಿಹಿ ಕಡುಬು ಸಿಹಿ ಕಡುಬುಗಳು ತಯಾರಾಗಿದೆ. ಸಿಹಿ ಕಡುಬು ತೊಂದರೆ ಇಲ್ಲ, ನಿಧಾನಕ್ಕೆ ಇಡ್ಬೋದು. ಸಪ್ಪೆ ಕಡುಬು, ಇದಕ್ಕೆ ಉಪ್ಪು ಖಾರ ಏನೂ ಹಾಕಲ್ಲ. ಉಪ್ಪು, ತೆಂಗಿನಕಾಯಿ, ಮೊಗೆಕಾಯಿ.
ರಾಮ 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 ಶ್ರೀರಾಮ ಜಯ ರಾಮ ಜಯ ಜಯ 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 ರಾಮ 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 ರಾಮ. ಜಯ ಶ್ರೀರಾಮ.
ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ಸಂಧ್ಯಾ ದೀಪಾ ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ ದೀಪೋ ಹರತು ಪಾಪಾನಿ ಸಂಧ್ಯಾ ದೀಪಾ ನಮೋಸ್ತುತೆ.
ಕತ್ತಲಿನಿಂದ ಬೆಳಕಿನೆಡೆಗೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು.
ಧನ್ಯವಾದಗಳು.